ಸೊ ಈಗ ನೀವು ಬೆಂಗಳೂರು ಬಂದಿದ್ದೀರಪ್ಪ, ಈಗ ನಿಮ್ಮ ಫೇವ್ರೆಟ್ ಹೀರೋ ಜೊತೆ ಒಂದು ಸಿನಿಮಾ ಆಫರ್ ಬರುತ್ತೆ, ನೀವು ಬೆಂಗಳೂರು ಸ್ಲ್ಯಾಂಗ್ ಅಲ್ಲಿ ಮಾತಾಡಬೇಕು. ಈಗ ನನ್ನ ಜೊತೆ ಮಾತಾಡ್ತಿದ್ದೀರಾ.
ಸರಿ ಆಯಿತು.
ಹ್ಮ್ ಓಕೆ, ನಿಮಗೆ ಬೇರೆ ಯಾವ ಹೀರೋ ಇಷ್ಟ, ಈ ಯಾವ ಹೀರೋಯಿನ್ ಇಷ್ಟ ನಿಮಗೆ?
ಹ್ಞೂ
ಇದೇ ಥರ ರೋಲ್ ಮಾಡಬೇಕು ಅಂತ ಏನಾದರೂ ಇಷ್ಟ ಇದೆಯಾ ನಿಮಗೆ?
ಇದೇ ಥರ ಅಂತಿಲ್ಲ, ಯಾವ್ದಾರ ನನಗೆ ಸೂಟ್ ಆಗುವಂಗಿದ್ರೆ ಮಾಡ್ತೀನಿ.
ಹಾಂ,
But out of my boundary ಏನಾರ ಇದ್ದರೆ ಬೇಡ.
ಓಕೆ. ಸಾಮಾನ್ಯವಾಗಿ ಹೀರೋಯಿನ್ಸ್ ಅಂತ ಹೇಳಿದ ತಕ್ಷಣ ಎಲ್ಲರ ತಲೆಗೂ ಬರೋದು ಗ್ಲಾಮರು, ಬೋಲ್ಡು.
ಹಾಂ, ಎಸ್,
ಸೊ ಈ ಕಡೆ ಸೈಡಿಗೆ ಬಂದರೆ ಟ್ರೆಡಿಷ್ನಲ್ ಲುಕ್ಕಲ್ಲಿ ಬರ್ತಾರೆ.
ಹಾಂ,
ಸಾಮಾನ್ಯ ಎಲ್ಲ ಸಿನಿಮಾಗಳಲ್ಲೂ ಹೆಂಗಿರುತ್ತೆ, ಎಲ್ಲ ಭಾಷೆಯ ಚಿತ್ರರಂಗದಲ್ಲೂ ಇದೇ ಥರ.
ಇದರಲ್ಲೂ ಇರುತ್ತೆ.
ಸೊ ನಿಮಗೆ ಈಗ ಹಾಟ್ ಸೀನ್ ಕೊಟ್ಟಿರ್ತಾರೆ, ಅಥವಾ ಅದರಲ್ಲಿ ನಟಿಸುವ ಬೇಕು ಅಂತ ಆಫರ್ ಬಂದಾಗ ನಟಿಸ್ತೀರಾ?
ಹಾಂ ಹಾಂ ಅದು ಕ್ಯಾರೆಕ್ಟರ್ ನಂದು ಎಷ್ಟು ಇನ್ವಾಲ್ವ್ಮೆಂಟ್ ಇರುತ್ತೋ ಅಷ್ಟು ಮಾಡಿ I am out of it. ಯಾಕಂದರೆ ನನ್ನ ಕ್ಯಾರೆಕ್ಟರ್ ಅದು ಮೂವೀಸಲ್ಲಿ ಬಂದರೆ ಮಾಡಲೇಬೇಕು. ಇಲ್ಲ ನಾನು ಇದನ್ನು ಮಾಡ್ತೀನಿ, ಇದು ಮಾಡೋದೇ ಇಲ್ಲ ಅಂತೇಳಿ ಆಗಲ್ಲ.
ಸೊ ಇವಾಗ ನಿಮ್ಮ ಫೇವ್ರೆಟ್ ಸಿನಿಮಾ ಯಾವುದಪ್ಪ, ನಾನು ಅದೇ ಥರ ಸಿನಿಮಾ ಮಾಡಬೇಕು, ಅದೇ ಥರ ಹೀರೋಯಿನ್ಸ್ ಥರ ನಾನು ಆ್ಯಕ್ಟ್ ಮಾಡಬೇಕು, ಆ ಥರ ಎಲ್ಲ ಇದೆಯಾ?
ಹಾಂ, ಕಲ್ಪನಾ ಮೇಡಮ್ ಅವರೆಲ್ಲ ಇದ್ರಲ್ಲ, ಅದು ಅಂದರೆ ಪ್ಯೂರ್ ನ್ಯಾಚುರಲ್ ಆಗಿರುತ್ತೆ ಅವ್ರ ಆ್ಯಕ್ಟಿಂಗು. ಏನ ನಾನು ಇಲ್ಲೇ ಕಳ್ಕೊಂಡೆ ಹಿಂಗೆಲ್ಲ ಅದು ಇರುತ್ತಲ್ಲ, ಫುಲ್ ಪ್ಯೂರ್ ನ್ಯಾಚುರಲ್ ಆಗಿರುತ್ತೆ. ಓ, ನಾವು ಯಾವುದೋ ಮೂವಿ ನೋಡ್ತಿದ್ದೀವಿ ಆ ಫೀಲ್ ಇರಲ್ಲ ಅದಕ್ಕೆ. ಅದಿಷ್ಟ. ಮತ್ತು ಬುಲ್ಬುಲ್ ಮೂವಿ ನಂಗೆ ಸಖತ್ ಇಷ್ಟ ಅದು, ಯಾಕಂದರೆ ಒಂದು cute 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 love story ಚೆನ್ನಾಗಿದೆ ಅದು, ಅದಿಷ್ಟ.
ಈಗ ಓಕೆ, ಆ್ಯಕ್ಟಿಂಗ್ ಬಗ್ಗೆ ಹೇಳಿದ್ರಿ, ನಂಗೆ ಇನ್ನೂ ಒಂದು ಕ್ವಶನ್ ಮರ್ತೋಗ್ಬಿಟ್ಟಿತ್ತು, ಮರ್ತೋಗಿಲ್ಲ, ಈಗ ನೆನಪಾಗ್ತಾ ಇದೆ.
ಹಾಂ,
ಈ ರೀಲ್ಸ್ ಮಾಡೋಕ್ಕೆ ನಿಮಗೆ ಯಾರು ಇನ್ಸ್ಪೈರ್ ಆಗಿದ್ದು, ಯಾರು ಇನ್ಸ್ಪಿರೇಷನು, ಯಾವ ರೀಲ್ಸ್ ನೋಡಿ ನಂಗೆ ಈ ರೀಲ್ಸ್ ಮಾಡಬೇಕು ಅಂತ ಅನ್ಸಿರೋದು?
ಇವರೇ ನನಗೆ ಇನ್ಸ್ಪಿರೇಷನ್ ಅಂತಿಲ್ಲ. ಸುಮ್ಮನೆ ಕೂತ್ ರೀಲ್ಸ್ ಸ್ಕ್ರೋಲ್ ಮಾಡಬೇಕಾದ್ರೆ ಎಲ್ರದ್ದು ನೋಡಿ, ಓ ಇವ್ರು ಹಿಂಗೆ ಮಾಡ್ತಿದ್ದಾರೆ, ಇವ್ರು ಹಿಂಗೆ ಮಾಡ್ತಿದ್ದಾರೆ, ನಾವು ಹಿಂಗೆ ಮಾಡಿ ಟ್ರಾನ್ಸಿಷನ್ ಮಾಡಿದ್ರೆ ನಮ್ಗೆ ನೋಡ್ತಾರ, ಎಷ್ಟು ಜನ ನಮ್ಗೆ ವ್ಯೂಸ್ ಬರ್ಬೋದು ಅಂತ ಸ್ಟಾರ್ಟ್ ಮಾಡಿರೋದು ಇದು.
ಎಸ್, ಈಗ ರೀಲ್ಸು ಫಸ್ಟ್ ರೀಲ್ಸ್ ಮಾಡಿದ್ದೆ ಯಾವುದು, ಫಸ್ಟ್ ಶಾರ್ಟ್ ಮೂವಿ ಮಾಡಿದ್ದೆ ಯಾವುದು, ಅದಕ್ಕೆ ಯಾವ ಥರ ರೆಸ್ಪಾನ್ಸ್ ಬಂತು ನಿಮಗೆ?
ಹ್ಞೂ ಫಸ್ಟ್ ರೀಲ್ ಮಾಡಿದ್ದು ಟ್ರಾನ್ಸಿಷನ್ ನಾರ್ಮಲ್ ಮ್ಯೂಸಿಕ್ಗೆ.
ಹಾಂ
ಇದು ಕ್ಲೋಸ್ ಟಿಕ್ ಟಾಕಲ್ಲಿ ಇತ್ತು, ಜುಪ್ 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 ಅಂತ ಮ್ಯೂಸಿಕ್ ಎಲ್ಲ ಬರುತ್ತೆ, ಕ್ಲೋಸ್ ಚೇಂಜ್ ಮಾಡಿ ಪೌಡ್ರ್ ಎಲ್ಲ ಹಾಕಿ ಅದು ಮಾಡಿದ್ದು.
ಹಾಂ ಓಕೆ.
ಶಾರ್ಟ್ ಮೂವಿ ಅಂದರೆ ಮಲ್ಯ ಬಾಗಲಕೋಟವ್ರ ಜೊತೆಗೆ, ಬಾಗಲಕೋಟದವರು ಜವಾರಿ ಜಂಕ್ಷನ್ ಅನ್ನೋ ಯೂಟ್ಯೂಬ್ ಚಾನಲಲ್ಲಿ ನಿಂಗ್ರಾ ಸಿಂಗಾಡಿ ಮಲ್ಯ ಬಾಗಲಕೋಟವ್ರು ಸೇರಿ ಮಾಡಿರೋದು ಲವ್ ಕಾಕ್ಟೇಲ್ ಅನ್ನೋ short movie.
First camera face ಮಾಡಿದಾಗ ಯಾವ ಡೈಲಾಗ್ ಹೊಡೆದ್ರಿ ನೀವು, ಹೇಗೆ ಅನ್ನಿಸ್ತು ಕ್ಯಾಮ್ರಾ ಫೇಸ್ ಮಾಡಿದಾಗ?
ಕ್ಯಾಮ್ರಾ ಫೇಸ್ ಮಾಡಿದಾಗ ಅದು ಆಲ್ಮೋಸ್ಟ್ ಎಲ್ಲ ಕ್ಯಾಮ್ರಾ ನೋಡೋದೇ ಇರೋದಲ್ಲ.
ಹ್ಞೂ,
ಇದು ಶಾರ್ಟ್ ಮೂವಿಲಿ ಆಯಿತು, ಯಾವುದೇ ಮೂವಿಲಿ ಕ್ಯಾಮ್ರಾ ಫೇಸ್ ಮಾಡೋಕ್ಕಾಗೋದೇ ಇಲ್ಲ. ನಮ್ಮ ಮುಂದೆ ಯಾರು ಇರ್ತಾರೋ ಅವ್ರಿಗೆ ನಾವು ಮಾತಾಡಬೇಕು. ಸೊ ಅದು ನಾವು ಅದನ್ನ ಅದು ಇಲ್ಲೇ ಇಲ್ಲ ಅಂತೇಳಿ ತಿಳ್ಕೊಂಡು ನಾವು ಆ್ಯಕ್ಟ್ ಮಾಡಬೇಕು.
ಯಾವ ಡೈಲಾಗ್ ಹೊಡೆದ್ರಿ? ಫಸ್ಟ್ ಡೈಲಾಗ್ ನೆನಪಿದ್ಯಾ?
ಇಲ್ಲ, ಫಸ್ಟ್ ಭಯ ಆಗೋ ಸೀನ್ ಇತ್ತು
ಹ್ಞೂ. ಸೊ ಫಸ್ಟ್ ಸೀನೇ ಭಯ ಪಡೋದಾ?
ಅಷ್ಟೇ. ಫಸ್ಟ್ ಸೀನೇ ಭಯ ಪಡೋದು.
ಓಕೆ,
ಡೋರ್ ಓಪನ್ ಮಾಡ್ತಾರೆ, ಯಾರಪ್ಪ ಇವರು ಅನ್ನೋ ಥರ ಗಾಬರಿ.
ಗಾಬರಿ ಪಡೋದು.